ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿರುವ ಪತ್ರಿಕಾ ಭವನದಲ್ಲಿ ಮಂಗಳವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ಬಿ ದೇವೇಂದ್ರಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಗತ್ತಿಗೆ ಸತ್ಯವನ್ನ ತಿಳಿಸುವ ಪತ್ರಕರ್ತರು ಹಗಲು ರಾತ್ರಿ ಶ್ರಮಿಸಿ ಎಲ್ಲಾ ಕ್ಷೇತ್ರಗಳ ಸುದ್ದಿಯನ್ನ ತಂದು ಮಾಧ್ಯಮದ ಮೂಲಕ ನಿರ್ಭಯ ಮತ್ತು ನಿರ್ಭೀತಿಯಿಂದ ಜನರಿಗೆ ತಿಳಿಸುತ್ತಾರೆ. ಪತ್ರಕರ್ತರಿಗೆ ಸಾಮಾಜಿಕ ಭದ್ರತೆ ಇದೆ, ಆದರೆ ಜೀವನ ನಿರ್ವಹಣೆಗೆ ಆದಾಯದ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಏನೇ ಆದರೂ ಪತ್ರಿಕಾ ಧರ್ಮಕ್ಕೆ ಅಪಚಾರವಾಗದಂತೆ ಕಾರ್ಯನಿರ್ವಹಿಸಬೇಕು ಎಂದು ಶಾಸಕ ತಿಳಿಸಿದರು. ಇನ್ನು ಜಗಳೂರು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಜಿಎಸ್ ಚಿದಾನಂದ ಮಾತನಾಡಿ, ಜಗಳೂರು ಪಟ್ಟಣದಲ್ಲಿ ಪತ್ರಕರ್ತರ ಭವನ ಹಾಗೂ ಪತ್ರಕರ್ತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸೇರಿದಂತೆ ಪತ್ರಕರ್ತರಿಗೆ ನಿವೇಶನ ನೀಡಲು ಶಾಸಕ ಬಿ ದೇವೇಂದ್ರಪ್ಪರವರು ಶ್ರಮ ವಹಿಸುತ್ತಿದ್ದಾರೆ. ಪತ್ರಕರ್ತರ ಒಳಿತಿಗಾಗಿ ಚಿಂತಿಸುವ ಶಾಸಕರು ಜಗಳೂರು ತಾಲೂಕಿನ ಪತ್ರಕರ್ತರ ಶ್ರೇಯಾಭಿವೃದ್ಧಿಗೆ ಮುಂದಾಗಬೇಕು ಎಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ವಾಸಿಂ, ಖಜಾಂಚಿ ಜಗದೀಶ್, ಸಮಿತಿ ಸದಸ್ಯರಾದ ಧನ್ಯಕುಮಾರ್, ಎಚ್ ಬಾಬು, ಓ ಮಂಜಣ್ಣ, ರಾಜಪ್ಪ, ಪತ್ರಕರ್ತರಾದ ಶಿವಲಿಂಗಪ್ಪ, ಜಗಜೀವನ್ ರಾಮ್, ಬಸವರಾಜು, ಸೋಮನಗೌಡ, ರಕೀಬ್, ಮಾರಪ್ಪ, ಜಗದೀಶ್, ಮಾರುತಿ, ಮಹಾಂತೇಶ್ ಬ್ರಹ್ಮ, ಸತೀಶ್, ಮಂಜಯ್ಯ, ಸಮಾಜ ಕಲ್ಯಾಣ ಇಲಾಖೆಯ ನಿವೃತ್ತ ಅಧಿಕಾರಿ ಮಹೇಶ್ವರಪ್ಪ, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಲ್ಲಾಗಟ್ಟೆ ಶೇಖರಪ್ಪ, ನಿವೃತ್ತ ಉಪನ್ಯಾಸಕ ಶಂಶುದ್ದೀನ್, ನಿವೃತ್ತ ನಿವೃತ್ತ ಯೋಧರಾದ ರಂಗಸ್ವಾಮಿ, ಮೈದೂರು ಪಂಚಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಮಹಾಂತೇಶ್ ಬ್ರಹ್ಮ.
ನಿಮ್ಮೆಲ್ಲರಿಗೂ ಈ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ ಬಯಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಈ ಒಂದು ಒಂದು ಕಾರ್ಯನಿರತ ಪತ್ರಿಕಾ ಸಂಘ ಅಥವಾ ಅಸೋಸಿಯೇಷನ್ನ ಅಧ್ಯಕ್ಷರು, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು, ವಿಶೇಷವಾಗಿ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ಳುವಂಥ ಸ್ನೇಹಿತರಾಗಿರ್ತಕ್ಕಂಥ ಚಿದಾನಂದರವರೇ, ಮತ್ತೊಬ್ಬ ಸ್ನೇಹಿತರು, ಅವರು ಸಹ ನಿನ್ನೆ ತಾನೇ ಅವ್ರದ್ದು ಹುಟ್ಟುಹಬ್ಬ ಆಗಿದೆ. ಒಂದು ದಿನ ಹೆಚ್ಚು ಕಮ್ಮಿ ಕಾರ್ಯಕ್ರಮದಲ್ಲಿ ನಾವಿಬ್ಬರು ಭಾಗವಹಿಸಿದ್ದಾರೆ ಅವರು, ಅವ್ರಿಗೂ ಸಹ.